Welcome. Three bedroom ಇದ್ದಿದ್ದು. ಈ ರೀತಿ ಹಾಲ್ ಇದೆ. ಇಲ್ಲಿ ಬಂದರೆ ಇದೊಂದು ರೂಮು. ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ನಾವು ಬ್ಯಾಂಗ್ಳೂರು ಹೋಗ್ತಾ ಇದ್ದೀವಿ. ಕೆಲವು ಕೆಲಸ ಕೂಡ ಉಂಟು, ಹಾಗಾದ್ರೊಂದಿಗೆ ಇನ್ವಿಟೇಷನ್ ಕಾರ್ಡ್ ಕೂಡ ಕೊಡಲಿಕ್ಕೆ ಉಂಟು, ಹಾಗೂ ಸುಮಾರು ಉಂಟು ಅದು ಇದು ಅಂತ ಹೇಳಿ. ಹಾಗೆ ಇವಾಗ ಹೊರಟಿದ್ದೀವಿ ನಾವು. ಸಂಜೆ ಹೋಗ್ತೀವಿ, ಯಾಕೆಂದರೆ ನಿಮ್ಮದು ಡ್ಯೂಟಿ ಆಗಿ ನಾವು ಹೋಗೋದು. ಹಾಗೆ ಅವಳು ಡ್ಯೂಟಿ ಈಗ ಆಗುತ್ತೆ ಸ್ವಲ್ಪ ಹೊತ್ತಲ್ಲಿ, ಆಗಿ ಸೀದಾ ಇವಾಗ ಹೊರಡ್ತೀವಿ. ಎಲ್ಲ ರೆಡಿ ಆಗ್ತಾ ಉಂಟು ನಮ್ಮದು.
ಇವತ್ತು ನಾವು ಈಗ ಅಮ್ಮಮ್ಮಗೆ ಎಲ್ಲರಿಗೆ ವಿಮೆನ್ಸ್ ಡೇ ಈಗ ವಿಶ್ ಮಾಡಲು ಹೋಗ್ತಾ ಇದ್ದೀವಿ. ಬನ್ನಿ.
ಕದ್ರಿ ಕದ್ರಿ ಗಿರಿ ಕದ್ರಿ ಗಿರಿ ते पळय खाले कितें आसा.
ರಚಿ. Happy women's day.
Thank you. ಹಾಂ.
Happy happy women's day.
Happy women's Day.
ಇಲ್ಲಿ ಬನ್ನಿ, ಇಲ್ಲಿ. ಅಲ್ಲಿ ಅದು ಬರುವುದಿಲ್ಲ. Bye. Happy women's day.
Thank you. ಈಗ ನಾನು ಬಂದದ್ದು ನಿಮ್ಗೆ.
ಅಲ್ಲ.
ಬೆಳಗ್ಗೆ ನೆನಪಾಯಿತು, ಮತ್ತೆ ರಾಯ್ ಇರ್ಲಿಲ್ಲ.
Thank you. ಇಲ್ವಾ ನಮ್ಗೆ ವುಮೆನ್ಸ್ ಡೇ ಲೆಕ್ಕದಲ್ಲಿ?
ಉಂಟಲ್ಲ.
ಅದು ಬೇಡ.
ಓಕೆ, ಇವಾಗ ಹೊರಟ್ವಿ ನಾವು. ತಿಮ್ಮಿ ಒಂದು ರೆಡಿ ಆಗಲಿಕ್ಕೆ ಬಾಕಿ ಇದ್ದಾಳೆ. ನಾನು ಲಾಸ್ಟ್ ಟೈಮಿಗೆ ನಂದೊಂದು ಸ್ಟಿಚಿಂಗ್ ಕೊಟ್ಟೆ ಅವಳಿಗೆ, ಹಾಗೆ ಅದನ್ನೇ ಮಾಡ್ತಾ ಇದ್ಲು. ಬೇಗ ಬಾ ತಿಮ್ಮಿ, ಲೇಟ್ ಆಯಿತು. ಓಕೆ, ಈಗ ಇಲ್ಲಿಂದ ಸೀದಾ ನಾವು ಬ್ಯಾಂಗ್ಳೂರು ಹೊರಟ್ರೆ ಐದುವರೆಗೆ ಹೋಗ್ಬೇಕಂತ ಎನಿಸಿದ್ದು, ಆರು ಕಾಲ ಆಯಿತು.
ಒಂದು ಗಂಟೆ ಲೇಟ್.
ಒಂದು ಗಂಟೆ ಲೇಟ್ ಆಯ್ತು ಅಂದರೆ ಅಲ್ಲಿ ಮಿಡ್ ನೈಟ್ ಒಂದು ಗಂಟೆ ಲೇಟ್ ಆಗುತ್ತೆ. ಎಷ್ಟು ಗಂಟೆ ಆಗುತ್ತೆ ರೀಚ್ ಆಗುವಾಗ?
ಒಂದು ಎರಡು, ಎರಡೂವರೆ.
ಎರಡೂವರೆ ಗಂಟೆ. ದೇವರೇ, ಹೌದು, ಎಷ್ಟು ಲೇಟ್ ಆಗುತ್ತೆ. ಅಮ್ಮ ಬರಲ್ಲ ಅಲ್ಲ? ನಾನು ಅಮ್ಮನಿಗೆ ಕರೆದಿದ್ದೆ, ಅವ್ರು ಬರಲ್ಲ ಅಂತ ಹೇಳಿದ್ರು. ಡ್ಯಾಡಿ ಬರ್ತೀರಾ?
ಅವರನ್ನಾದ್ರೂ ಕರ್ಕೊಂಡು ಹೋಗಿ, ಸ್ವಲ್ಪ ಸಮಾಧಾನ ಆದ್ರೂ ಇಲ್ಲಿ ಇರ್ತಾರೆ. ಹ್ಮ್. ಇಲ್ಲದ್ರೆ ನಾಳೆ ಬರುವಾಗ ನನಗೆ ಜಗಳ ಮಾಡಿ ಜಗಳ ಮಾಡಿ ನಾವು ಸಾಯ್ತೀವಿ. ಅವರು
ನಿಮಗೆ ಹೆಲ್ಪ್ ಮಾಡ್ಲಿಕ್ಕೆ ಯಾರಿಲ್ಲಲ್ಲ ಅಮ್ಮ?
ಬೇಡ ಬೇಡ, ನಾನೇ ಎಷ್ಟು ಕಷ್ಟದಲ್ಲಿ ಆದ್ರೂ ನಾನೇ ಮಾಡ್ತೇನೆ.
ಯಾರು ನಾಯಿ ಜಗಳ ಮಾಡ್ತಾರೆ ಬೇಕಾ?
ನಿಮಗೆ ಪಜ್ಜು ಬಿಟ್ಟು ಹೋಗ್ತಾ ಇದ್ದೀನಿ, ಪಜ್ಜು ಇದ್ದಾನೆ, ನೀವಿಬ್ರು ಅಂತ ಹೇಳಿ. ಅಲ್ಲ ಪಜ್ಜು? ಪಜ್ಜು ಬರಲ್ಲ ಅಂತ ಹೇಳಿದ ಅಮ್ಮನನ್ನು ಬಿಟ್ಟು.
ನಾನೇನಿಲ್ಲ.
ಹೇಳಿಲ್ವಾ ನೀನು?
ಓಕೆ, ಈಗ ಹಾಗೆ.
ಅವಳನ್ನು ಈಗ ಕರೆದರೆ ಚಿನ್ನಿ ನೋಡಿ ಕಿವಿಯನ್ನು ಹೀಗೆ ಮಾಡಿ ಓಡ್ತಾಳೆ, ಹಾಗೆ ಓಡಿ ಹೋಗುವನು ಅಲ್ಲವಾ?
ಹಾಂ ಹೌದು, ಹಾಗೆ ಓಡ್ತೆ.
ಎಲ್ಲರೂ ಬೇಕಾದರೆ ಹೋಗಿ, ನಾನು ಒಬ್ಬ ನಿಲ್ತೇನೆ. ನಾನು ಬರುವುದಿಲ್ಲ.
ನೀವೊಬ್ಬರು ನಿಂತರೆ ಆಗ್ಬೋದು ಮತ್ತೆ.
ಏನು ಏನಾಗ್ತದೆ?
ಹಾಂ, ಏನಾಗೋದು? ಏನಾಗಲ್ಲ. ನಿಮ್ಮನ್ನು ಒಬ್ಬರನ್ನು ಬಿಡಬೇಕಲ್ಲ ನಾವು ನಿಲ್ಲಕ್ಕೆ. ನಿಮ್ಮ ಜೊತೆ ಅದಕ್ಕೆ ಪಜ್ಜುಗೆ ಬಿಡೋದು ನಾನು.
ನೀವು ಹೇಳಿದ ಮೊನ್ನೆ ಅವರನ್ನು ನೀವು ಕರ್ಕೊಂಡು ಹೋಗ್ಬೋದಿತ್ತು.
ನನಗೆ ಬೇಡ,
ಎಲ್ಲ ಯಾವಾಗ
ಈಗ ಮೊನ್ನೆ ಈಗ ನಾನು ನಾನು ಹೋಗೋದಿಲ್ಲ,
ಅವರು ಬರಲ್ಲಲ್ಲಮ್ಮ, ನೀವು ಬರದೆ. ಮತ್ತು ಅವ್ರಿಗೆ ಕಾರಲ್ಲಿ ತುಂಬ ಹೊತ್ತು ಕೂತ್ಕೊಳ್ಳಿಕ್ಕೆ ಆಗಲ್ಲ, ಕಾಲು ನೋವು ಹೇಳ್ತಾರಲ್ಲ. ಟ್ರೈನಲ್ಲಿ ಆದರೆ ಕರ್ಕೊಂಡು ಹೋಗ್ಬೋದು
ಇವರು ಬೆಳಿಗ್ಗೆ ಕಳಿಸ್ಬೇಕಿತ್ತು ಟ್ರೈನಲ್ಲಿ.
ಅಲ್ಲ.
ಹಾಂ, ಹಾಗೆ ಮಾಡಿ.
ಬರ್ತೀರಾ ಡ್ಯಾಡಿ ನಾಳೆ ಟ್ರೈನಲ್ಲಿ? ನಾಳೆ ಬನ್ನಿ.
ನಾನು ಬರುವುದಿಲ್ಲ.
ಓಕೆ, ಈಗ ಹೊರಡೋದು ನಾವು ಇಲ್ಲಿಂದ. ಎಂತ ಮಾಡ್ತೀರಾ?
ಏನಿಲ್ಲ, ಹ್ಯಾಪಿ ನೇಷನ್.
ಲೇಟ್ ಆಯಿತು, ಹೋಗಿ ಹೋಗಿ ಕಾರ್ ತೆಗೀರಿ. ರಾಯ್, ವಿನೋ, ಕಾರ್ ತೆಗಿ, ಹೊರಗಡೆ ಹೋಗೋಣ. ಕಾರ್ ತೆಗಿ, ಹೊರಗಡೆ ಹೋಗೋಣ.
ಎರಡು ಫೋನ್.
ಬರಸ್ತೇವೆ.
ಹ್ಞೂ.
तुमको भी है खबर, मुझको भी है पता, हो रहा है जुदा दोनों का रास्ता।
ಇವಾಗ ಹೊರಟ್ವಿ ನಾವು. ಇಲ್ಲಿಂದ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಸಿಕ್ಸ್ ತರ್ಟಿ ಫೈವ್ ಆಯಿತು. ಇನ್ನು ಮುಟ್ಟುವಾಗ ತುಂಬ ಲೇಟ್ ಆಗುತ್ತೆ ದೇವರೇ, ಎಂತ ಮಾಡೋದು ಗೊತ್ತಿಲ್ಲ.
ಟೂ ತರ್ಟಿ ಆಗ್ತದೆ.
ಹಾಂ, ಟೂ ತರ್ಟಿ ಆಗುತ್ತೆ.
ಹಂಗೆ ಪಲ್ಲ ತಿಂಡಿ.
ಪರವಾಗಿಲ್ಲ ಪರವಾಗಿಲ್ಲ.
ಚಿಂಗಮ್ ಚಿಂಗಮ್
ರ್ಯಾಪರ್ಸ್ ಬೈರುಟಿ ಇದೆ. ಚಿವಿಂಗಮ್.
ನೋಡಿ ನೋಡಿ, ಅರ್ಧ ಅರ್ಧ ಉಂಟು ಇದು ಶೂಯಿಂಗಮ್ ನೋಡು.
ಹ್ಮ್
ಅಷ್ಟೇ, ಈಗ ಇಷ್ಟೇ ಸಿಗೋದು.
ಇದಕ್ಕೆ ಟೆನ್ ರುಪೀಸ್.
ಅವಾಗ ಇಷ್ಟು ಸಿಗ್ತಿತ್ತು, ಈಗ ಇಷ್ಟೇ ಸಿಗೋದು.
ಹೌದು, ಈಗ ಎಲ್ಲಾದ್ರೂ ಎಂತ ಕೊಡ್ತಾರೆ?
ಹ್ಞೂ, ಮಾಲ್ಪುರಿ ಬಿಸಿ ಬಿಸಿ ಉಂಟು ತಿಮ್ಮಿ.
ಉಂಟಾ?
ಹಾಂ,
ಹಾ, ಅದು ರಿವೈಂಡ್ ಯಾಕೆ ಮಾಡಿದ್ದು ಗುಂಡು?
ರಿವೈಂಡ್ ಎಲ್ಲ.
ರಿಪೀಟ್ ಯಾಕೆ ಮಾಡಿದ್ದು?
ಆಫ್ ಆಗಿತ್ತು
ರಿಪೀಟ್ ಮಾಡಿದ್ರು ಪರವಾಗಿಲ್ಲ, ನೀನ್ ಯಾಕೆ ಪುನಃ ಅದೇ ರಿಪೀಟ್ ಮಾಡಿದ್ದು?
ಅಲ್ಲ, ಅವ್ರಿಗೆ ಕೇಳಲಿಲ್ಲ ನಾನು ಅನ್ಕೊಂಡೆ.
ಗ್ಲಿಚ್.
ಕ್ಯಾಮ್ರಾ ಆಫೀಸ್ ಅದಕ್ಕೆ.
ಓಕೆ, ಇವಾಗ ನಾವು ಘಾಟ್ ಸೆಕ್ಷನ್ಗೆ ರೀಚ್ ಆದ್ವಿ. ತಿಮ್ಮಿ ಎಲ್ಲ ಬೋಟಿ ತರಲಿಕ್ಕೆ ಹೋಗಿದ್ದಾರೆ. ಅದೇ ಯಾರು ಕಳ್ಳ, ಏ ಕಳ್ಳ. ಈಗ ಇಲ್ಲಿಂದ ಇನ್ನೂ ರೀಚ್ ಇಲ್ಲಿ ಒಂಬತ್ತು ಗಂಟೆ ಆಯಿತು. ಇನ್ನು ಅಲ್ಲಿ ರೀಚ್ ಆಗಿದ್ದೇ ಮತ್ತೆ ಊಟ ಮಾಡೋದು ಅಂತ ಹೇಳಿ ಎನಿಸಿದ್ವಿ. ಊಟ ಮಾಡಿ ಆಮೇಲೆ ಮತ್ತೆ ನಮ್ಮ ಪಯಣ ಸ್ಟಾರ್ಟ್ ಆಗುತ್ತೆ. ಈಗ ನೋಡಬೇಕು ಎಲ್ಲಿ ಯಾವ ರೀತಿ ಊಟ ಸಿಗುತ್ತೆ ಅಂತ ಹೇಳಿ.
ಕಣ್ಣೇನಾಯ್ತಮ್ಮ?
ಕಣ್ಣು ಹಾಗೇನೆ ಲೈನ್ ಹೊಡಿಲಿಕ್ಕೆ ಹೋಗಿದ್ದು ನಾನು ಕಣ್ಣಿ. ಬೋಟಿ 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 ತಿಮ್ಮಿ ಗೋಟಿ.
ಉಂಡ ಕಾಲ ಒಳ್ಳೆದಾಯ್ತು.
ತಿನ್ನಿ ತಿನ್ನಿ, ಚೆನ್ನಾಗಿದೆಲ್ಲ.
ಹ್ಮ್ ಒಂಬತ್ತು ಗಂಟೆಗೆ ಓಟಿ ನೋಡು ರಾತ್ರಿ.
ಹ್ಮ್.
ಹ್ಞೂ ತಿನ್ನೋದಕ್ಕೆ ನಮಗೆ ಗಂಟೆ ಬೇಡ, ತಿನ್ನಲಿಕ್ಕೆ ಸಿಕ್ಕಿದ್ರೆ ಸಾಕು.
ಮಧ್ಯರಾತ್ರಿ ಮೂರು ಗಂಟೆಗೆ ಕೂಡ ತಿಂದೇವೆ ನಾವು.
ಹೌದು
ತಿಂದೇವೆ.
ಮಲಗಿ ಎದ್ದು ತಿಂದದ್ದು ಕೂಡ ಉಂಟು.
ಹೌದು, ಮತ್ತೆ
ಯಾವಾಗ?
ಎಷ್ಟು ಸಲ ಆಗಿದೆ ಅಲ್ಲ ತಿಮ್ಮಿ, ವೆಯ್ಟ್ ಮಾಡಿ ಮಾಡಿ ಮಲಗುದು ಮತ್ತೆ ಇದು ತಿನ್ನೋದು.
ಹ್ಮ್ ಹೌದು. ಹ್ಮ್ ಬೋಟಿ ಬೋಟಿ
ಯಾರ್ದು?
ಬೋಟಿ ಬಂತು ಬೋಟಿ,
ವಿನುದು ಬೋಟಿ,
ವಿನೋದು ಗೋಟಿ.
ಮಮ್ಮಿ.
ವಿನುದು ಗೋಟಿ ಅಂತೆ.
ಹ್ಮ್.
ಬೋಟಿ ತಿನ್ನೋದು ಎಷ್ಟಾಯ್ತು ಗಂಟೆ? ಒಂಬತ್ತು ಹದಿಮೂರು.
ಹಾ ತಿನ್ನಿ ತಿನ್ನಿ, ಒಂದು ರೆಡಿ ಸ್ಟಡಿ ಗೋ.
ಎಲ್ಲ ಬೇಡ ಕೂಡ ತಿನ್ಬೇಡಿ.
ಬೆರಳು ಜಾಗ್ರತೆ. ಚೆನ್ನಾಗಿದೆಯಾ?
ಹ್ಮ್.
ನಾನು ನೋಡ್ಲಿಕ್ಕೆ ಒಂದು ಫೋನ್ ಕೊಟ್ಟಿದ್ದೆ, ಅರ್ಧ ಗಂಟೆ ಆಯ್ತು, ಇನ್ನೂ ಸಹ ವಾಪಸ್ ಬರಲಿಲ್ಲ ಫೋನ್.
ಕರೆಕ್ಟ್ ಇರ್ಬೇಕಲ್ಲ.
ಓಕೆ, ಇವಾಗ ಇಲ್ಲಿ ಒಂದು ಸಿರಿ ಸಿರಿ ರೂಫ್ ಗಾರ್ಡನ್ ಅಂತೆ, ತನುಷ್ ಸಿರಿ ರೂಫ್ ಗಾರ್ಡನ್, ಸಕಲೇಶ್ಪುರ, ಅಲ್ಲಿ ನಿಂತಿದ್ದೀವಿ.
ಎಲ್ಲೋ.
ಆರ್ಡ್ರ್ ಕೊಟ್ಟಿದ್ದೀವಿ, ಬಂತು ಆರ್ಡ್ರು ನಮ್ಮದು. ಹ್ಞೂ
ಪ್ರೆಸೆಂಟೇಷನ್.
ಕಬಾಬ್, ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ. ಓಕೆ, ಊಟ ಒಂದಾಯಿತು. ಇವಾಗ ಸ್ವಲ್ಪ ಲೇಟೇ ಆಯಿತು ಊಟ ಹಾಕುವಾಗ, ಅಂದರೆ ಬರಲಿಕ್ಕೆ. ಹಾಗೆ ಮೂರು ಗಂಟೆ ತೋರಿಸ್ತಾ ಉಂಟಾ ಈಗ?
ಹ್ಮ್ ಹೌದು. ಹ್ಮ್ ಮೂರು ಕಾಲು.
ಹಾಂ, ಮೂರು ಕಾಲು ಗಂಟೆ ತೋರಿಸ್ತಾ ಉಂಟು ನಾವು ರೀಚ್ ಆಗೋದು. ಯಾವಾಗ ರೀಚ್ ಆಗ್ತೀವ, ಯಾವಾಗ ಮಲಗ್ತೀವ, ಯಾವಾಗ ಏಳ್ತೀವ, ಯಾವಾಗ ಹೋಗ್ತೀವ, ದೇವರಿಗೆ ಗೊತ್ತು. ಓಕೆ, ಹೋಗನ್ವಾ ಹೋಗನ್ವಾ?
ಹೋಗೋಣ.
ಹೋಗೋಣ.
ಓಕೆ, ಈಗ ಗಂಟೆ ಎರಡು ಆಯಿತು, ಎರಡು ಹತ್ತಾಯಿತು. ಬ್ಯಾಂಗ್ಳೂರ್ ರೀಚ್ ಆಗಿದ್ದೀವಿ. ನೆಲಮಂಗಲದಿಂದ ಒಳಗೆ ಬಂದಿದ್ದೀವಿ. ಆದರೆ ರೋಡಲ್ಲಿ ಕೆಲವು ಗಂಡು ಮಕ್ಕಳು, ಹುಡುಗರು ಸ್ಟಂಟ್ ಮಾಡ್ತಾ ಇದ್ರು ಬೈಕಲ್ಲಿ ಹಿಡಿದು ಇಡೀ ಮೇಲೆ ಮಾಡಿದ್ದೇವರ ಅವಸ್ಥೆ ನೋಡಬೇಕಿತ್ತು. ನಮಗೆ ಒಮ್ಮೆ ತಲೆ ತಿರುಗ್ತು ನೋಡುದು. ಅಂದರೆ ನನ್ನ ಮಕ್ಕಳ ಏಜಿನವರೆಲ್ಲ ಯಾವ ರೀತಿ ಆ ವೀಲಿಂಗ್ ಮಾಡ್ತಿದ್ರೆ ಅಂದ್ರೆ, ಎಲ್ಲಾದ್ರೂ ಬಿದ್ದು ಯಾವ ಕಾರಡಿ ಲಾರಿ ಅಡಿ ಬಿದ್ದರೆ ಹೋಯ್ತು ಜೀವ. ಈಗ ಅಲ್ಲಿ ಹಿಡ್ದಿದ್ದಾರೆ ಇರ್ಬೇಕು ಪೊಲೀಸೆಲ್ಲ ಅಡ್ಡ ನಿಂತು ಹಿಡಿದು ಕೆಲವರಿಗೆ ಬಾರಿಸ್ತಾ ಇದ್ರು. ಒಳ್ಳೆ ಬಾಸುಂಡೆ ಬಂದಿರ್ಬೇಕೀಗ ಕುಂಡೆಗೆ. ಇಲ್ದಿದ್ರೆ ಎಂತ ಈ ರಾತ್ರಿ ಈಗ ತಂದೆ ತಾಯಿಯರು ಅಷ್ಟು ಚೆನ್ನಾಗಿ ಸಾಕ್ತಾರೆ, ಎಲ್ಲ ಮಾಡ್ತಾರೆ, ಜೀವವನ್ನು ಈ ರೀತಿ ರೋಡಲ್ಲಿ ತೆಗೆದು ಬಿಡ್ತಾರೆ ಸಂತೆಗಳು.
In three hundred meters, keep left to continue on Nelamangala, Majestic Service Road.
ಓಕೆ, ಅರ್ಜುನ್ ಹಾಗೂ ವೆಂಕಿ ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನು ಹೋಗಿ ಮಲಗುದೆ ಸೀದಾ, ಎಲ್ಲಾದರೂ tea ಏನಾದರೂ ಸಿಕ್ಕಿದ್ರೆ ಕುಡಿಯೋದು ಅಂತ ಹೇಳಿ ಎನಿಸಿದ್ದೀವಿ.
Keep left to continue on Nelamangala, Majestic Service Road.
ಎಲ್ಲಿಲ್ಲ ಇವತ್ತು, ಎಲ್ಲೂ ಕಾಣ್ತಾ ಇಲ್ಲ ಟೀ.
ನನ್ನ ಮಕ್ಕಳೇನಾದರೂ ಮಾಡಬೇಕಿತ್ತು ಹಾಗೆ ಹಿಡ್ದಿಡ್ದು ಹಿಡ್ದಿಡ್ದು ಹಿಡ್ದಿಡ್ದು
ಇಲ್ಲಪ್ಪ, ಅಷ್ಟು ಇದಿಲ್ಲ ಅವರಿಗೆ.
ಅಷ್ಟೆಲ್ಲ ಮಾಡಾರೆ ನೀವು, ಅದು ಹೇಳಿದ್ ಬೇಡ.
ಹಿಡ್ದಿಡ್ದು ಬಾರಿಸ್ತಿದ್ದೆ ನಾನು.
ಹಾಗೆ ಮಾಡುವಾಗ ಮೊದಲು ಕೈಕಾಲು ಮುರಿದು ಮನೇಲಿ ಕೂತ್ಕೊಳಿಸ್ಬೇಕು ಸೀದಾ.
ಹೌದು, ಯವ್ವ ದೇವ್ರೇ.
ಹುಚ್ಚರ ಹಾಗೆ ಮಾಡ್ತಿದ್ರು, ನಮ್ಗೆಲ್ಲ ಹೆದ್ರಿಕೆ ಆಯ್ತು. ಗಾಡಿ ಮುಂದೆ ಮುಂದೆ ಕೊಂಡೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಮತ್ತೆ ಮುಂಡೇನಾ?
<laughs>
ಗಾಡಿ ಗಾಡಿ ಮುಂದೆ ಕೊಂಡೋಗ್ಲಿಕ್ಕೆ.
ಹೌದು, ತುಂಬಾ ಹೆದರಿಕೆ ಆಯ್ತು, ಎಲ್ಲಿ ಗಾಡಿಗೆ ತಾಕ್ತಾರೇನ, ಎಲ್ಲಿ ಬೀಳ್ತಾರೇನ ಅಂತ ಹೇಳಿ ತುಂಬಾ ಇದಾಗ್ತಾ ಇತ್ತು.
ಹಾ, ಪೊಲೀಸ್ ಇರ್ತಾರಲ್ಲ ಅವರಿಗೆ ಒಳ್ಳೇದಾಯ್ತು.
ನಾ ನಾನ್ ಹೌದು, ಸುಮಾರು ಜನ ಓಡಿ ಹೋದ್ರು.
ಉಳ್ದವರೆಲ್ಲ ಓಡಿ ಹೋದ್ರು ವಾಪಸ್.
ಛೇ,
ಹ್ಮ್ ವಾಪಸ್ ಅಂದ್ರೆ ಸೀದಾ ರಾಂಗ್ ರೂಟ್ ಅಲ್ಲೇ ಹೋದ್ರು.
ಹ್ಮ್ ಮಾಡ್ಬೇಕು, ಎಲ್ಲಿ ಕಾ ಅಲ್ಲಿ ಮಾಡ್ಲೇಬಾರ್ದು ಸ್ಟಂಟ್. ಆದ್ರೂ ಮಾಡಿದ್ರು ಒಂದು ಖಾಲಿ ಜಾಗದಲ್ಲಿ ಎಲ್ಲಾದ್ರೂ ಮಾಡ್ಬೇಕು.
ಹ್ಮ್
ಈ ಗಾಡಿಗಳು ಓಡಾಡುವಾಗ ಅಲ್ಲಿ ಮಾಡಿದ್ರೆ ಏನಾದ್ರೂ ಆದ್ರೆ ಯಾರ್ ಗತಿ ಮತ್ತೆ? ದೇವ್ರೆ, ಯಾರು ಹೇಳುದು ಇವರಿಗೆಲ್ಲ? ಏ ನಾವೆಲ್ಲ ಹೇಳಿದ್ರೆ ಮತ್ತೆ ನಾವೇ ತಪ್ಪಾಗ್ತೀವಿ.
ಹ್ಮ್
ಹೌದು. ಓಕೆ, ನಿದ್ದೆ ಬರ್ತಾ ಉಂಟಾ ಯಾರಿಗೆಲ್ಲ?
ಓಡಿ ಹೋಯ್ತು ಅವ್ರದ್ದು ಸ್ಟಂಟ್ ನೋಡಿ.
ಅವರದ್ದು ಸ್ಟಂಟ್ ನೋಡಿ ಎಲ್ಲರೂ ಹಿಂಗೆ ಹಿಂಗೆ ಮಾಡ್ತಿದ್ದವರು ಓಡಿ ಹೋಯ್ತು. ಸ್ಟಂಟ್ ನೋಡಿ ಎಲ್ಲರ ನಿದ್ದೆನ ಓಡಿ ಹೋಯ್ತು. ಹ್ಮ್
ಒಂಥರ ಎಂಟರ್ಟೈನ್ಮೆಂಟ್.
ಹಾ, ಕಾರಿನವರು ಕೆಲವರು ಅಡ್ಡ ಹಾಕಿ ನಿಲ್ಸಿ ಇದ್ ಮಾಡಿದ್ರ ಅಂತ ಅನಿಸುತ್ತೆ ನನಗೆ, ಗೊತ್ತಿಲ್ಲ ಏನಂತ.
ಸರಿ ಬಿತ್ತು ಮಾತ್ರ ಅಲ್ಲ ಅವರಿಗೆ.
ಬಿತ್ತು, ಸರಿ ಬೀಳ್ತಾ ಇತ್ತು ಪೆಟ್ಟು. ಇವತ್ತು ಶಿವರಾತ್ರಿ ಅಲ್ಲ, ಹಾಗೆ ಹಬ್ಬ ಅಂತೆ ವೆಂಕಿ ಹಾಗೂ ಅರ್ಜುನ್ ಮನೆಯಲ್ಲಿ. ಇದೆಂತ ಪಾಯಸ, ಶಾವಿಗೆ ಪಾಯಸ ಹಾಗೂ ಸೋಯಾಬೀನ್ ಹಾಕಿ ಪಲಾವ್, ಚೆನ್ನಾಗಿದೆ.
ಪಾಯಸಂ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಗಂಟೆ ಎಷ್ಟಾಯ್ತು ನಿಮಗೆ?
ದೋಸೆ
ಹತ್ತೂವರೆ ಆಯ್ತು ಗಂಟೆ ಇವಾಗ ಎದ್ದಿದ್ವಿ. ಯಾಕೆಂದರೆ ಮಲಗಿದ್ದೆ ನಾವು ನಾಲ್ಕು ಗಂಟೆ ಆಗಿತ್ತು ಹತ್ರ ಹತ್ರ. ಬೆಂಕಿ ಇದು ತರಲಿಕ್ಕೆ ಹೋಗಿದ್ದಾನೆ ಅಂತ ಬ್ರೇಕ್ಫಾಸ್ಟ್.
ಬ್ರೇಕ್ಫಾಸ್ಟ್.
ಇವತ್ತು ನಾವು ನಮ್ಮ ಇದಕ್ಕೆ ನಾವೊಂದು ರೂಮ್ ಬುಕ್ ಮಾಡಿದ್ದೀವಿ, ಅಪಾರ್ಟ್ಮೆಂಟ್, ಅಲ್ಲಿಗೆ ಶಿಫ್ಟ್ ಆಗ್ತೀವಿ.
ಅಪಾರ್ಟ್ಮೆಂಟ್.
ನೈಟ್ ಬಂದಿದ್ವಲ್ವ, ಏನು ಮಾಡಲಿಕ್ಕೆ ಆಗಲ್ಲ, ಹಾಗೆ ನಾವೇ ಹೇಳಿದ್ದು. ಅವನು ವೆಂಕಿ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಚೊರೆ ಮಾಡ್ತಿದ್ದ, ಮತ್ತು ಯಾರಿಗೂ ಡಿಸ್ಟರ್ಬ್ ಮಾಡಲಿಕ್ಕೆ ಬೇಡ ಮನೆಯಲ್ಲಿ, ಹಾಗಾಗಿ ನಾವು ಸ್ಟುಡಿಯೋದಲ್ಲಿ ಇರ್ತೀವಿ ಅಂತ ಹೇಳಿ.
ಹ್ಮ್
ಎಲ್ಲ ಸ್ವರ ಹೋಗಿದೆ ನಂದು ದೇವರೇ. ಓಕೆ, ಈಗ ಒಬ್ಬೊಬ್ಬರೇ ಬ್ರಷ್ ಮಾಡ್ತಾರೆ, ಆಮೇಲೆ ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ತಿಂದು ಹೋಗೋದು. ಓಕೆ, ಇವಾಗ ಬ್ರೇಕ್ಫಾಸ್ಟ್ ತಗೊಂಡು ಬಂದಿದ್ದಾರೆ ವೆಂಕಿ ಹಾಗೂ ಅರ್ಜುನ್. ಎಂತ ಸ್ಪೆಷಲ್? ವಾವ್,
ಅಕ್ಕ, ಅದರಲ್ಲಿ ರೆಡ್ ಕಲರ್ ಚಟ್ನಿ ಇಲ್ಲ ಅಂದರೆ ಅದು ನಿಮ್ದಲ್ಲ.
ತುಪ್ಪದ ದೋಸೆ.
ಓಪನ್ ಮಾಡಿ ದೋಸೆ.
ಹೌದಾ?
ಇಲ್ಲ ಇಲ್ಲ ಬಿಡ, ಅದಲ್ಲ.
ವಾವ್, ಚೆನ್ನಾಗಿದೆ ಇದು, ತುಪ್ಪ ತುಪ್ಪ.
ತುಪ್ಪ ಫುಲ್ಲು.
ಎಲ್ಲಿದ್ದಿದ್ದು?
ಇದು ಇಲ್ಲೇ ಅಕ್ಕ, ಅದು ಗಜಾನನ ಅಂತ ಇದೆ, ಇಲ್ಲೇ ಫೇಮಸ್.
ಇಲ್ಲಿ.
ಹೌದಾ?
ಏರಿಯಾಗೆ ಇದು ಫೇಮಸ್.
ಚೆನ್ನಾಗಿದೆ.
ನೀನು ಓಪನ್ ಮಾಡು.
ಅದು ಯಾವುದು ಸೇಮ್ ಇಲ್ಲ?
ಹಾಂ, ಸೇಮ್.
ಎಲ್ಲ ಸೇಮು
ಅಲ್ಲಿ ಒಂದು ರೆಡ್ ಚಟ್ನಿ ಏನೋ ಇರ್ಬೇಕಂದ್ರೆ
ಇಲ್ಲ, ಇದು ಇಲ್ಲಿ ಇರಬೇಕಲ್ಲ.
ಅದ್ಯಾವ್ದು ನಿನ್ನದು ರೆಡ್ ಚಟ್ನಿ?
ನೋಡು. ಫುಲ್ ಆ ಕಡೆ ಆ ಕಡೆ ನೋಡು, ಕೆಳಗಡೆ ನೋಡು.
ತಗೊಳ, ಇದು ನಿಮ್ಮದು.
ಅದೇನಾ?
ಆ ರೆಡ್ ಚಟ್ನಿ ಆ ಕಡೆ
ಹಾ, ಬೆಚ್ಚ ಬೆಚ್ಚ
ಬೆಚ್ಚ ಬೆಚ್ಚ
ಬೆಚ್ಚ ಬೆಚ್ಚ ದೋಸೆ.
ಬೆಚ್ಚ ಬೆಚ್ಚ ದೋಸೆ.
ಓ, ಇವರಿಗೆ ದೈವಡನಾ?
ಆ ಅಕ್ಕ, ಎರಡು ವಡೆ ಮತ್ತು
ಹಾಂ, ನಿಮಗೂ ಮತ್ತೆ ನಾರ್ಮಲ್ ವಡೆ, ದೋಸೆ ಎಲ್ಲ ಇದೆ.
ದಯವಿಟ್ಟು ಒಂದು ತರಲಿ ಕೇಳಿದ್ರೆ ಒಂದು ಸಾಕಂತ ಹೇಳಿದ್ರೆ
ನಾವು ಒಂದೇ ತಂದಿದ್ದು ನಿಮಗೆ,
ಮಕ್ಕಳಿಗೆ ಕಟ್ಲಾಗೆ.
ಎರಡು ಉಂಟು ನಿಮಗೆ
ಇದು ಅಕ್ಕಗೆ,
ಮತ್ತೆ ಅದು ವಡೆ ಯಾರಿಗೆ?
ಅದು ನಿಮಗೆ
ಅಕ್ಕಗೆ, ನಿಮಗೆ.
ಸಾಗತ್ತಾ ಬಾಬಾ ಅದು?
Thank you.
ಎಲ್ಲಿ ಅಕ್ಕ thanks ಎಲ್ಲ.
ಓಕೆ, ಇವಾಗ ನಾವು ರೂಮಿಗೆ ಹೊರಟ್ವಿ. ಇಲ್ಲಿಂದ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಸೀದಾ ಈಗ ರೂಮಿಗೆ ಹೋಗುದು, ಫ್ರೆಶ್ ಆಗುದು ಬೇಗ. ಓಕೆ, ಇನ್ನೂ ಕೂಡ ಇಂಟ್ರೆಸ್ಟಿಂಗ್ ಉಂಟು ಮುಂದೆ. ಇವತ್ತು ನಮ್ಮ ಗೃಹ ಪ್ರವೇಶಕ್ಕೆ ಇವರಿಗೆಲ್ಲ ಮಕ್ಕಳಿಗೆಲ್ಲ ನಾವು ತಗೊಂಡಿದ್ದೀವಿ, ನಮ್ಮ ಮನೆಯವರಿಗೆಲ್ಲ. ಹಾಗೆ ನನ್ನ ತವರ ಮನೆಗೆ ಕೂಡ ಬಟ್ಟೆ ತೆಗೆಸ್ಕೊಡೋಣ ಅಂತ ಹೇಳಿ, ಹಾಗೆ ನನ್ನ ತಮ್ಮಂದಿರಿಗೆ ಮತ್ತು ಮಮ್ಮಿ ಡ್ಯಾಡಿ ಇದ್ದಾರಲ್ಲ ಅವ್ರಿಗೆ ಕೂಡ ಬಟ್ಟೆ ತೆಗಿಯೋಣ ಅಂತ ಹೇಳಿ ಬಂದಿದ್ದು ನಾವು. ಹಾಗೂ ಹಾಗೆಯೇ ಇದು ಕೂಡ ಕೊಡೋಣ ಅಂತ ಹೇಳಿ ಇನ್ವಿಟೇಷನ್ ಕಾರ್ಡ್ ಕೂಡ. ಅದಕ್ಕೆ ಇವತ್ತು ಈಗ ಹೋಗಿ ಮನೆಗೆ ಹೋಗಿ ಬೇಗ ಫ್ರೆಶ್ ಅಪ್ ಆಗಿ ಮತ್ತೆ ಸೀದಾ ನಾವು ಶಾಪಿಂಗ್ಗೆ ಹೋಗ್ತೀವಿ. ಎಲ್ಲಿ ಹೋಗ್ತೀವಿ ಏನು ಎಲ್ಲವನ್ನು ನಾನು ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಹೋಗೋಣವಾ?
ಹೋಗೋಣ ಹೋಗೋಣ.
ಹೋಗೋಣವಾ? ವೆಂಕಿ ಕೊಡಿಸಿದ್ದು ಹಳ್ಳ. Welcome.
ಓಕೆ, ಇದು ಅಪಾರ್ಟ್ಮೆಂಟ್ ನಾವು ಬುಕ್ ಮಾಡಿದ್ವಿ, ಸರ್ವಿಸ್ ಅಪಾರ್ಟ್ಮೆಂಟ್. ಎಲ್ಲಿ ಏನು ಬರುತ್ತೆ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ. ಹಾಗೂ ಇದಕ್ಕೆ ನಾವು ಈಗ ಎರಡು ದಿನಕ್ಕೆ ಬುಕ್ ಮಾಡಿದ್ದೀವಿ. ಎರಡು ದಿನಕ್ಕೆ ಹದಿನಾಲ್ಕು ಸಾವಿರ ಆಗುತ್ತೆ. ಅಂದರೆ ತ್ರೀ ಬೆಡ್ರೂಮ್ ಇದ್ದಿದ್ದು. ಈ ರೀತಿ ಹಾಲ್ ಇದೆ, ಸೋಫಾ ಎಲ್ಲ ಚೆನ್ನಾಗಿದೆ, ನೋಡ್ಬೋದು, ಕ್ಲೀನ್ ಇದೆ, ಟಿ ವಿ ಕೂಡ ಇದೆ. ಹಾಗೂ ಅದರೊಂದಿಗೆ ನಿಮಗೆ ಅಯನ್ ಮಾಡಲಿಕ್ಕೆ ಅದು ಕೂಡ ಉಂಟು.
ನಾನು ಕೂಡ ಇದ್ದೀನಿ.
ಹ್ಞೂ ಹಾಗೆ ಒಳಗೆ ಬಂದರೆ ಇಲ್ಲಿ ಕಿಚನ್ ಕೂಡ ಇದೆ. Dining table, kitchen, fridge, oven ಎಲ್ಲನೂ ಇದೆ. ಹಾಗೂ ವೈಫೈ ಕೂಡ ಇದೆ, ಎ ಸಿ ಎಲ್ಲ ಇದೆ. ನೆಕ್ಸ್ಟ್ ಇಲ್ಲಿ ಬಂದರೆ ರೂಮ್. ಇಲ್ಲಿ ಬಂದರೆ ಇದೊಂದು ರೂಮು.
ಹಾ,
ಈ ರೂಮಿಗೆ ಕೂಡ ಎ ಸಿ ಇದೆ. ಹಾಗೂ ನಿಮಗೆ ಕಬಟ್ ಎಲ್ಲ ಇದೆ, ಇಲ್ಲಿ ಕೊಟ್ಟಿದ್ದಾರೆ ಕಬಟ್. ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಕೂಡ ಕೊಟ್ಟಿದ್ದಾರೆ. ಅಟ್ಯಾಚ್ ಬಾತ್ರೂಮ್ ಇದೆ, ಚೆನ್ನಾಗಿದೆ, ಕ್ಲೀನ್ ಇದೆ. ಹಾಗೂ ನಿಮಗೆ ಸ್ಟಡಿ ಟೇಬಲ್ ಕೂಡ ಉಂಟು, ಒಂದು ಕಂಪ್ಯೂಟರ್ ಟೇಬಲ್ ಬೇಕಿದ್ರೆ ಲ್ಯಾಪ್ಟಾಪಿಗೆಲ್ಲ. ಇಲ್ಲಿ ನಿಮಗೆ ಇದುಂಟು ಅಂತ. ಆದರೆ ಮಿಸ್ಟೇಕ್ ಏನು ಗೊತ್ತಾ, ಒಂದೇ ಮಿರರ್ ಇಲ್ಲ. ಬಾತ್ರೂಮಲ್ಲಿದೆ ಮಿರರ್, ಆದರೆ ಇಲ್ಲಿ ಇಲ್ಲ ಡ್ರೆಸ್ಸಿಂಗ್ ಮಿರರ್ ಇಲ್ಲಿ ಕೂಡ, ಅದೊಂದು ಮಾತ್ರ. ನಮಗೆ ಮಿರರ್ ಮೇನ್. ಇಲ್ಲೊಂದು ರೂಮ್ ಇದೆ, ಇದು ಸಣ್ಣ ರೂಮು. ಈ ರೂಮಿಗೆ ಎ ಸಿ ಇಲ್ಲ, ಫ್ಯಾನ್. ಹಾಗೂ ಹೊರಗಡೆ ಈ ರೀತಿ ಬಾಲ್ಕನಿ ಇದೆ, ಅಲ್ಲಿ ವಾಷಿಂಗ್ ಮಿಷಿನ್ ಕೂಡ ಇದೆ. ಬನ್ನಿ, ಇದು ಕಾಮನ್ ಬಾತ್ರೂಮ್ ಇದೆ. ಹಾಗೂ ಇಲ್ಲೊಂದು ಬೆಡ್ರೂಮ್ ಇದೆ, ಇದಕ್ಕೂ ಎ ಸಿ ಇದೆ. ಚೆನ್ನಾಗಿದೆ, ನೀಟ್ ಆ್ಯಂಡ್ ಸಣ್ಣದಾಗಿ ನೀಟ್ ಆ್ಯಂಡ್ ಕ್ಲೀನ್ ಇದೆ. ನಮಗೆ ಕ್ಲೀನ್ ಇದ್ರೆ ಮೇಯ್ನ್, ನೀಟಾಗೂ ಕ್ಲೀನ್
ಕ್ಲೀನ್ ಇದೆ, ಒಳ್ಳೆದಿದೆ.
ಕ್ಲೀನ್ ಇರಬೇಕು. ಇಲ್ಲೊಂದು ಬಾತ್ರೂಮ್ ಇದೆ.
ಎಲ್ಲಿ ಉಂಟದು?
ಇಲ್ಲಿ ಬಾತ್ರೂಮ್.
ಇದರ ಮೇಲೆ ಕೂತ್ಕೊಳ್ಳಿ.
ಡ್ರೆಸ್ಸಿಂಗ್ ಟೇಬಲ್ ಅದು, ಮಿರರ್ ಇಲ್ಲ ಮಾತ್ರ.
ಮಿರರ್ ಒಂದು ಇದಕ್ಕೆ ಕೊಡಬೇಕಿತ್ತು ಅವರು.
ಹ್ಮ್.
ಹ್ಞೂ ಇಷ್ಟು ರೂಮ್
ಇಲ್ಲೊಬ್ಬ ಎಕ್ಸ್ಟ್ರಾ ಪ್ಲೇಯರ್ ಇದ್ದಾನೆ.
ಚೆನ್ನಾಗಿದೆ. ಏರಿಯಾ ಯಾವ್ದು ಬರುತ್ತೆ ಇದು ಹಿಂಗೆ?
ಇದು ಗುಟ್ಟಳ್ಳಿ ಪ್ಯಾಲೇಸಿಂದ ಮುಂದೆ ಬಂದು ಇದು ನಾಗವಾರ.
ನಾಗವರನಾ? ಓಕೆ, ಅಲ್ಲಿ ಬರುತ್ತೆ. ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಯಾರಿಗಾದ್ರೂ ಬೇಕಿದ್ರೆ ಬರ್ಬೋದು. ಸ್ವಲ್ಪ ಟೌನಿಂದ ಸ್ವಲ್ಪ ಔಟ್ಸ್ಕರ್ಟ್ ಅಂತಲ್ಲ ಇದು.
ಹೌದು,
ಇಲ್ಲಿಂದ ಅಂದರೆ ಚಿಕ್ಕಪೇಟೆಗೆಲ್ಲ ಸ್ವಲ್ಪ ಎಷ್ಟು ಉಂಟು?
ಚಿಕ್ಕ ಎಲ್ಲ ಏನೊಂದು ಫೋರ್ ಟು ಫೈವ್ ಕಿಲೋಮೀಟರ್ಸ್ ಹತ್ತತ್ರ, ತುಂಬ ಹತ್ತತ್ರ ಇರುತ್ತೆ. ಸಿಕ್ಸ್ ಕಿಲೋಮೀಟರ್ಸು.
ಹಾಂ, ಹಾಗೆ ಉಂಟು, ಪರವಾಗಿಲ್ಲ.